ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನೀವು ನೋಡ್ತಿರೋದು ಶುಂಠಿ. ಆಮ್, ಶುಂಠಿನ ಬೀಜಾಮೃತದಲ್ಲಿ ಟ್ರೀಟ್ ಮಾಡಿ ಇಟ್ಟು ಒಣಗ್ಸೋಕೆ ಇಟ್ಟಿದ್ದೀನಿ. ಆ, ಈಗ ಏನು ಮಾಡಿಸ್ತಿದ್ದೀನಿ ಅಂದರೆ, ಈ ಶುಂಠಿನ ನಾನು ಆ, ನನ್ನ ಫೈವ್ ಲೇಯರ್ ಫಾರ್ಮ್ ಇದೆಯಲ್ಲ, ನೀವು ದೂರ ದೂರದಲ್ಲಿ ನೋಡ್ಬೋದಲ್ಲ, ಅಲ್ಲಿ ಅಡಿಕೆ ಸಾಲುಗಳಲ್ಲಿ ನಾನು ಶುಂಠಿ ಹಾಕಿಸ್ತಿದ್ದೀನಿ. ಈ ಟ್ರೆಂಚ್ ಟ್ರೆಂಚ್ದು ದಿಬ್ಬ ಇದೆಯಲ್ಲ, ದಿಬ್ಬದ್ದು ಆ ಕಡೆ ಈ ಕಡೆ ಈ ಶುಂಠಿನ ಹಾಕಿಸ್ತಿದ್ದೀನಿ ಬೇಸಿಕಲಿ. ಬರೀ ಅಡಿಕೆ ಸಾಲಲ್ಲಿ ಏನಕ್ಕೆ ಹಾಕಿಸ್ತೀನಿ ಅಂದರೆ, ಡ್ರಿಪ್ಪು ಈಗ ನಂದು ಅಡಿಕೆ ಸಾಲದ ಬುಡಕ್ಕೆ ಮಾತ್ರ ಇದೆ. ನೀವು ಹಿಂದಿನ ವಿಡಿಯೋ ನೋಡಿದರೆ ನಂದು ಬಾಳೆ ಸಾಲಿನಲ್ಲಿ ಡ್ರಿಪ್ನ ಟ್ರೆಂಚಿಗೆ ತಂದುಬಿಟ್ಟಿದ್ದೀನಿ. ಸೊ ಈಗ ಅಲ್ಲಿ ಹಾಕಿದ್ರೂ ಅದಕ್ಕೆ ನೀರು ಒದಗಿಸೋದು ಹೇಗೆ ಗೊತ್ತಿಲ್ಲ. ಮೋಸ್ಟ್ಲಿ ಸ್ಪ್ರಿಂಕ್ಲರ್ ಸೆಟಪ್ ಮಾಡಬೇಕೇನೋ. ಈಗ ಬಾಳೆ ಸಾಲಿನಲ್ಲಿ ಬ ಇದು ಡ್ರಿಪ್ಪು ಟ್ರೆಂಚಿಗೆ ಬಂದಿರೋದ್ರಿಂದ ಬಾಳೆ ಸಾಲಿನಲ್ಲಿ ನಾನು ಹಾಕ್ತಿಲ್ಲ, ಅಡಿಕೆ ಸಾಲಿನಲ್ಲಿ ಹಾಕ್ತಿದ್ದೀನಿ. ಅದು ನಾನು ಫುಲ್ ಹಾಕ್ತಿಲ್ಲ, ಈಗ ಇಷ್ಟರಲ್ಲೂ ಹಾಕ್ತಿಲ್ಲ. ನಾನು ಬರೀ ತೊಗೊಂಡಿರೋದು ಒಂದು ನೂರಿಪ್ಪತ್ತು ಕೆ ಜಿ ಬಿತ್ತನೆ ಶುಂಠಿ ತೊಗೊಂಡಿದ್ದೀನಿ. ಬರೀ ನೂರಿಪ್ಪತ್ತು ಕೆ ಜಿ ಹಾಕ್ತಿದ್ದೀನಿ. ಮೋಸ್ಟ್ಲಿ ಒಂದು ಒಂದು ಅರ್ಧ ಜಮೀನಷ್ಟು ಬರ್ಬೋದು ಅಡಿಕೆ ಸಾಲುಗಳಲ್ಲಿ. ಈ ವರ್ಷ ಹೇಗೆ ಬರುತ್ತೆ ಅಂತ ನೋಡಿಕೊಂಡು ಅದನ್ನೇ ನೆಕ್ಸ್ಟ್ ವರ್ಷ ಬಿತ್ತನೆ ನಾನೇ ಇಟ್ಕೊಂಡು ಮೋಸ್ಟ್ಲಿ ಫುಲ್ ಅರ್ಧ ಜಮೀನಿಗೆ ಎಕ್ಸ್ಪ್ಲೈನ್ I mean expand ಮಾಡ್ತೀನಿ ಬೇಸಿಕಲಿ. ಸೊ ಅಷ್ಟೇ. ಆ ಕಡೆ ಹೋಗಿ ತೋರ್ಸೋಕ್ಕಾಗಲಿಲ್ಲ. ಏನು ಮಾಡಿದೆ ಅಂದರೆ, ಕಳೆ ಗಿಳೆ ಎಲ್ಲ ಕೀಳ ಜಾಸ್ತಿ ಕೀಳಿಸ್ಲಿಲ್ಲ ನಾನು. ಅಡಿಕೆ ಸಾಲಲ್ಲಿ ಸುಮ್ಮನೆ ಮಣ್ಣನ್ನು ಸ್ವಲ್ಪ ಎಲ್ ಇದು ಚಿಕ್ಕದು ಎಲ್ಕೋಟ್ ಅಂತಾರೆ ಈ ಕಡೆ, ಚಿಕ್ಕದಾಗಿ ಕೆದಗಿಸಿ ಶುಂಠಿ ಬಿ ಬಿತ್ತನೆ ಬೀಜ ಹಾಕಿಸಿ ಮುಚ್ಚಿಸಿರೋದು. ಮತ್ತು ಇನ್ನೊಂದೇನು ಮಾಡಿದೆ ಅಂದರೆ, ಈ ಸ್ವಲ್ಪ ಅಗ್ದಾಗ ಶುಂಠಿ ಹಾಕೋಕೆ ಅಗ್ದಾಗ ಆ ಗುಳಿಗೆ ಸ್ವಲ್ಪ ಘನಜೀವಾಮೃತ, ಒಂದು ಹಿಡಿ ಮುಷ್ಟಿಯಷ್ಟು ಘನ ಘನಜೀವಾಮೃತ ಹಾಕಿ ಬೀಜಾಮೃತದಲ್ಲಿ ಟ್ರೀಟ್ ಮಾಡಿರೋ ಶುಂಠಿನ ಅದಕ್ಕೆ ಹಾಕಿ ಮುಚ್ಚಿಸಿ ನಡೆಸ್ತಿದ್ದೀನಿ. ಸೊ ಅಷ್ಟೇ. ನೋಡೋಣ, ಎಲ್ಲರೂ ಶುಂಠಿ ಹಾಕೋದು ನೀಟಾಗಿ ಉಳಿಸಿ ಇದು ದಿಬ್ಬ ಎಲ್ಲ ಮಾಡಿ ಹಾಕ್ತಾರೆ. ನಾನು ಏನಿಲ್ಲ, ಏನೂ ಹಾಗೇನೂ ಮಾಡ್ತಿಲ್ಲ. ಹುಲ್ಲು ಗಿಳ್ಳು ಗರಿಕೆ ಗಿರ್ಕೆ ಎಲ್ಲ ಹಾಗೇ ಇದೆ. ಅದನ್ನ ಬರೀ ನೆಡೋ ಜಾಗದಲ್ಲಿ ಸ್ವಲ್ಪ ಕ್ಲೀನ್ ಮಾಡಿಸಿ ನೆಡೆಸಿದ್ದೀನಿ. ಒಂದು ಎಕ್ಸ್ಪೆರಿಮೆಂಟು ಬರುತ್ತೋ ಇಲ್ವೋ ಗೊತ್ತಿಲ್ಲ, ನೆಕ್ಸ್ಟ್ ವರ್ಷ ಗೊತ್ತಾಗತ್ತೆ. ಬಂತು ಅಂದರೆ ಫುಲ್ಲಿಗೆ ಎಕ್ಸ್ಪ್ಯಾಂಡ್ ಮಾಡ್ತೀನಿ, ಇಲ್ಲ ಅಂದರೆ ಮೋಸ್ಟ್ಲಿ ಫೈವ್ ಲೇಯರ್ ಜಾಸ್ತಿ, I mean fifth layer ನಾನು ಜಾಸ್ತಿ ಎಕ್ಸ್ಪ್ಯಾಂಡ್ ಮಾಡೋಕ್ಕೆ ಹೋಗಲ್ಲ. ನೋಡೋಣ, I will keep you updated. ಧನ್ಯವಾದಗಳು.